ಎಲ್ಲರಿಗೂ ನಮಸ್ಕಾರ. ಶ್ರೀ ಅನಂತ ವಾಸ್ತು ಅರ್ಪಿಸುವ ವಾಸ್ತು ರಹಸ್ಯ ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲೂ ಇಂಥದ್ದೊಂದು ಮಹಾನಗರದಲ್ಲಿ ಕನಸಿನ ಮನೆಯನ್ನ ಕಟ್ಟಬೇಕು ಅನ್ನುವಂಥದ್ದು ಬಹಳ ವರ್ಷದ ಕನಸಾಗಿರುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ನನಸು ಮಾಡ್ಕೊಳ್ಳೋದಕ್ಕೋಸ್ಕರ ಸಾಲ ಮಾಡಿ ಒಡವೆಗಳನ್ನ ಇಟ್ಟು ಕಷ್ಟಪಟ್ಟು ರೂಪಾಯಿ ರೂಪಾಯಿ ಕೂಡಿಟ್ಟು ಪ್ರತಿಯೊಂದು ಎಲ್ಲ ಸಿದ್ಧತೆಗಳನ್ನ ಮಾಡಿ ಸೈಟ್ಗಳನ್ನ ತೆಗೆದುಕೊಂಡು ಮನೆಯನ್ನ ಕಟ್ಟಿಬಿಡ್ತಾರೆ. ತದನಂತರ ಆ ಮನೆಯಲ್ಲಿ ನಾವು ಮತ್ತು ನಮ್ಮ ಕುಟುಂಬದವರು ಎಷ್ಟು ಚೆನ್ನಾಗಿದ್ದೇವೆ, ಎಷ್ಟು ಸುಖ ಶಾಂತಿ ನೆಮ್ಮದಿ ನಮ್ಗೆ ಸಿಗ್ತಾ ಇದೆ ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ರೆ ಖಂಡಿತ ಯಾರಿಂದಲೂ ಸಂಪೂರ್ಣವಾದಂತ ಉತ್ತರ ಬರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಮನೆ ಕಟ್ಟಿ ಆ ಮನೆಯಲ್ಲಿ ಜೀವಿಸೋದಕ್ಕೆ ಶುರುವಾದ ನಂತರ ಅನೇಕ ಸಮಸ್ಯೆಗಳು ಹುಟ್ಟುಕೊಳ್ತಾ ಹೋಗುತ್ತೆ. ಈ ಸಮಸ್ಯೆಗಳು ಯಾಕೆ ಹುಟ್ಟುಕೊಳ್ತಾ ಇದೆ, ನಮಗೆ ಮಾತ್ರ ಯಾಕೆ ಕಾಡ್ತಾ ಇದೆ ಅನ್ನುವಂತ ಅನೇಕ ಪ್ರಶ್ನೆಗಳು ಒಂದರ ನಂತರ ಮತ್ತೊಂದು ಹೀಗೆ ಬರ್ತಾ ಹೋಗುತ್ತೆ. ಆ ಸಮಸ್ಯೆಗೆ ಪರಿಹಾರವನ್ನ ನೀವು ಎಲ್ಲಿ ಹುಡುಕ್ಬೇಕು ಅಂತ ಹೇಳಿದ್ರೆ ನಮ್ಮ ವಾಸ್ತು ರಹಸ್ಯ ಕಾರ್ಯಕ್ರಮದಲ್ಲಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷವಾದಂತ ವ್ಯಕ್ತಿಯನ್ನ ನಾನ್ ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಕಳೆದ 14 ವರ್ಷಗಳಿಂದ ನೂರಾರು ಸಮಸ್ಯೆಗಳಿಗೆ ಪರಿಹಾರವನ್ನ ತಿಳಿಸಿದ್ದಾರೆ. ವಿಶೇಷವಾಗಿ ಅಂತಾರಾಷ್ಟ್ರೀಯ ವಾಸ್ತುಶಾಸ್ತ್ರಜ್ಞರು, ಅಂತಾರಾಷ್ಟ್ರೀಯ ಸಂಖ್ಯಾಶಾಸ್ತ್ರಜ್ಞರು, ಜೊತೆಗೆ ಖ್ಯಾತ ಜ್ಯೋತಿಷಿಗಳು, ಅದರ ಜೊತೆಗೆ ರೇಖೆ ಗುರುಗಳು ಆಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಶಾಂತ್ ಕುಮಾರ್ ಗುರುಗಳು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಇವತ್ತಿನ ಕಾರ್ಯಕ್ರಮಕ್ಕೆ ಅವರಿಗೆ ಪ್ರೀತಿಯ ಭಕ್ತಿಯ ಸ್ವಾಗತವನ್ನ ಕೋರೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಭಕ್ತಿಯ ಸ್ವಾಗತ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ತೆ.
ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಅತಿಥಿಗಳಾಗಿರುವಂತಹ ಡಾಕ್ಟರ್ ಶ್ರೀ ಶಾಂತಕುಮಾರ್ ಗುರೂಜಿ ಅವರ ಸಂಪೂರ್ಣವಾದಂತಹ ಪರಿಚಯ ನಿಮ್ಮ ಮುಂದೆ. ವಾಸ್ತುಶಾಸ್ತ್ರದಲ್ಲಿನ ಅಪಾರವಾದ ಜ್ಞಾನ ಹಾಗೂ ಸೇವೆಗಾಗಿ 2021ರಲ್ಲಿ ವಾಸ್ತುಶಾಸ್ತ್ರ ಜ್ಞಾನನಿಧಿ, 2022ರಲ್ಲಿ ವಾಸ್ತು ಅಂತರ್ಜ್ಞಾನಿ ಪ್ರಶಸ್ತಿ ಪುರಸ್ಕೃತರು, 2023ರಲ್ಲಿ ಜ್ಯೋತಿಷ್ಯ ವಿದ್ಯಾಸಾಗರ, 2024ರಲ್ಲಿ ಭಾರತ ಸೇವಾ ರತ್ನ ಹಾಗೂ 2025ರಲ್ಲಿ ಸಂಖ್ಯಾ ಪ್ರಪೂರ್ಣ ಬಿರುದುಗಳನ್ನ ಪಡೆದಿರುತ್ತಾರೆ. ಅಷ್ಟೇ ಅಲ್ಲದೆ United State of America Asia Vedic Culture Research ಯೂನಿವರ್ಸಿಟಿಯಿಂದ honorary doctorate ಸಹ ಪಡೆದಿರುತ್ತಾರೆ. ಗುರುಗಳೇ, ಇವತ್ತಿನ ವಿಶೇಷವಾದ ಸಂಚಿಕೆ ಏನು ಅಂತ ಹೇಳಿದ್ರೆ, ತಮ್ಮ ಕನಸಿನ ಮನೆಯನ್ನ ಯಾರೆಲ್ಲ ಕಟ್ತಾ ಇದ್ದಾರೆ, ಈಗ ಹೊಸದಾಗಿ ಮನೆ ಕಟ್ಟೋದಕ್ಕೆ ಆರಂಭ ಮಾಡಿದ್ದಾರೆ, ಅವರು construction ಮಾಡೋದಕ್ಕಿಂತ ಮುಂಚೆ ಯಾವ ವಿಧಿವಿಧಾನಗಳನ್ನು ಅನುಸರಿಸಬೇಕು, ಮತ್ತೆ ಮನೆ ಕಟ್ಟಿದ ನಂತರ ಅದರಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲವೂ ನಮಗೆ ಸಿಗಬೇಕು ಅನ್ನೋದಾದ್ರೆ ಒಂದಷ್ಟು ನಿಯಮಗಳಿರುತ್ತೆ ನಿಮ್ಮ ಪ್ರಕಾರ, ಇದು ವೇದಿಕ್ ವಿಧಾನಗಳ ಪ್ರಕಾರ, ಅದ್ರ ಬಗ್ಗೆ ಕೂಲಂಕುಷವಾಗಿ ವಿಚಾರಗಳನ್ನ ತಿಳಿಸ್ಕೊಡಿ.
ಖಂಡಿತ ಈ ದಿನ ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಒಂದು ಮನೆಯನ್ನು ಕಟ್ಟೋದಿದೆಯಲ್ಲ, ಅದು ಅವರ ಒಂದು ಮಹದಾಸೆ ಆಗಿರುತ್ತೆ, ಅದನ್ನು ಕನಸು ಅಂತ ನಾವು ಹೇಳ್ಬೋದು. ಈ ಕನಸನ್ನ ನನಸು ಮಾಡ್ಕೋಬೇಕಾದ್ರೆ ಏನು ಮಾಡ್ತಾರೆ ಅಂದರೆ, ಬಾಡಿಗೆ ಮನೇಲಿರ್ತಾರೆ. ಅಲ್ಲಿಂದ ಅವ್ರು ಏನು ಮಾಡ್ತಾರೆ ಅಂದರೆ ಸ್ವಂತ ಮನೆಗೆ ಬರಬೇಕು ಅಂತ ಆಸೆ ಪಡ್ತಾರೆ. ಅದಕ್ಕೆ ಒಂದು ಸೈಟನ್ನು ಕೂಡ ಪರ್ಚೇಸ್ ಮಾಡ್ತಾರೆ. ಆ ಪರ್ಚೇಸ್ ಮಾಡಬೇಕಾದ್ರೆ ರೂಪಾಯಿಗೆ ರೂಪಾಯಿ ಸೇರಿಸಿ ಸಾಲಗಳನ್ನು ಮಾಡಿ ಹಲವಾರು ರೀತಿಯಾದಂತಹ ಒಂದು ಏನಂತೀವಿ ನಾವು ಕಷ್ಟಪಟ್ಟು ಸೈಟನ್ನೇನೋ ಪರ್ಚೇಸ್ ಮಾಡಿಬಿಡ್ತಾರೆ. ಈ ಸೈಟ್ ಪರ್ಚೇಸ್ ಮಾಡಿದ್ಮೇಲೆ ಅವರು ಮನೆ ಕಟ್ಟಲಿಕ್ಕೆ ಹೋಗ್ತಾರಲ್ಲ, ಈ ವಿಚಾರದಲ್ಲಿ ಯಾರು ಎಡವಬಾರದು ಅನ್ನೋದೇ ನಮ್ಮ ಒಂದು ಏನಂತೀವಿ ಅನಿಸಿಕೆ ಅಂತ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಸುಮಾರು ಜನ ಮನೆ ಕಟ್ಟುವ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಒಂದು ವಾಸ್ತುವಿನ ಒಂದು ಪ್ರಿನ್ಸಿಪಲ್ಸ್ಗಳನ್ನು ಅಳವಡಿಸಿಕೊಳ್ಳದೆ, ವಾಸ್ತುಶಾಸ್ತ್ರಜ್ಞರ ಸಲಹೆಯನ್ನೇ ಪಡೆಯದೆ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಮನೆಗಳನ್ನು ಕಟ್ತಾ ಇದ್ದಾರೆ. ಇದರಿಂದ ಏನಾಗ್ತಿದೆ ಅಂದರೆ ಅವರಿಗೆ ಹಲವಾರು ರೀತಿಯಾದಂಥ ಸಮಸ್ಯೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಮುಂಚೆ ಒಂದು ಮನೆಯನ್ನು ನೀವು ಕಟ್ಟಬೇಕಾದ್ರೆ ಏನೆಲ್ಲ ಸ್ಟೆಪ್ಸ್ಗಳನ್ನು ನೀವು ಫಾಲೋ ಮಾಡಬೇಕು, ಅದರ ಜೊತೆಯಲ್ಲಿ ನಮ್ಮ ಶ್ರೀ ಅನಂತ ವಾಸ್ತುವಿನಿಂದ ನಿಮಗೆ ಯಾವ ರೀತಿಯಾದಂಥ ಒಂದು ಸಲಹೆಗಳು, ಸಹಕಾರಗಳು ಮತ್ತು ಆ ಒಂದು ವಿಧಿವಿಧಾನಗಳನ್ನು ಫಾಲೋ ಮಾಡಬೇಕು ಅನ್ನೋ ವಿಚಾರಗಳನ್ನು ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ನೋಡಿ, ಈಗ ನೀವೊಂದು ಸೈಟ್ ಏನೋ ಪರ್ಚೇಸ್ ಮಾಡಿದ್ದೀರಾ. ಎಲ್ಲರೂ ಜನರಲ್ ಆಗಿ ಏನು ಮಾಡ್ತಾರೆ ಅಂದರೆ, ಸೈಟ್ ಪರ್ಚೇಸ್ ಆಗಿದ ತಕ್ಷಣ ಒಂದು ಇಂಜಿನಿಯರ್ ಹತ್ರ ಹೋಗ್ಬಿಟ್ಟು ಪ್ಲಾನನ್ನು ಕೊಟ್ಬಿಟ್ಟು, ಅಂದರೆ ಈ ಥರ ನಮಗೆ ಅವಶ್ಯಕತೆ ಇದೆ ಅಂತ ಹೇಳಿ ಪ್ಲಾನನ್ನು ಮಾಡಿಸ್ಕೊಂಡು ಬರ್ತಾರೆ. ಬಂದು ಏನು ಮಾಡ್ತಾರೆ, ಮನೆಯನ್ನು ಕಟ್ಟಲಿಕ್ಕೆ ಶುರು ಮಾಡಿಬಿಡ್ತಾರೆ. ಆದರೆ ಇದಕ್ಕೆ ಮುಂಚೆ ನೀವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಮೊದಲು ಒಬ್ಬ ಅನುಭವಿ ವಾಸ್ತುಶಾಸ್ತ್ರಜ್ಞರ ಒಂದು ಸಲಹೆಯನ್ನು ನೀವು ಪಡೀಲೇಬೇಕು. ಯಾಕೆ ಅಂತಂದರೆ, ಈಗ ನೀವು ಸೈಟ್ ಏನೋ ತೊಗೊಂಡಿದ್ದೀರಾ, ಆ ಸೈಟು ಯಾವ ರೀತಿ ಇತ್ತು ಮುಂಚೆ ಅಂತ ನಿಮ್ಗೇನಾದರೂ ಗೊತ್ತಾ? ಯಾರಿಗೂ ಗೊತ್ತಿಲ್ಲ. ಈಗ ನೋಡಿ, ಒಂದು 100 ವರ್ಷದ ಮುಂಚೆ, 200 ವರ್ಷದ ಮುಂಚೆ ಆ ನಿಮ್ಮ ಸೈಟು ಒಂದು ಯುದ್ಧ ಭೂಮಿ ಆಗಿರ್ಬೋದು. ಆ ಯುದ್ಧ ಭೂಮಿಯಲ್ಲಿ ಹಲವಾರು ಸೈನಿಕರ ಒಂದು ಮರಣ, ಪ್ರಾಣಿಗಳ ಒಂದು ಮರಣ ಎಲ್ಲ ಆಗಿರುತ್ತೆ ಅಲ್ಲಿ. ಅದನ್ನೆಲ್ಲ ಅವಾಗ ಯಾವ ಥರ ಮಾಡ್ತಿದ್ರು ಗೊತ್ತಿಲ್ಲ ನಮಗೆ. ಅದು ಎಷ್ಟೋ ಏನಾಗುತ್ತೆ ಅಂದರೆ, ಈ ಭೂಮಿಯ ಒಂದು ರೆವಲ್ಯೂಷನ್ ಥರ ಚೇಂಜ್ ಆಗ್ತಾ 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 ಅದು ಭೂಮಿಯ ಒಂದು ಕೆಳಗಡೆ ಇರುವ ಒಂದು ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆ ಜಾಗ ಒಂದು ಗ್ರೇವ್ ಯಾರ್ಡ್ ಆಗಿರ್ಬೋದು, ಅಂದರೆ ರುದ್ರಭೂಮಿ ಆಗಿರ್ಬೋದು, ಅದು ನಿಮಗೆ ಗೊತ್ತಿಲ್ಲ. ಅಥವಾ ಜಮೀನುಗಳಾಗಿರ್ಬೋದು. ಈ ಒಂದು ಹಳ್ಳಿಗಳಲ್ಲಿ ನೋಡಿ ನೀವು, ಜಮೀನುಗಳಲ್ಲಿ ಅವರ ಆನ್ಸಿಸ್ಟರ್ಸ್ ಯಾರಾದರೂ ಎಕ್ಸ್ಪೈರ್ ಆದರೆ ಅವರು ಒಂದು ಕಡೆ ಸಮಾಧಿಯನ್ನು ಮಾಡಿಬಿಡ್ತಾ ಇದ್ರು. ಇನ್ನು ಕೆಲವು ಜಾಗಗಳು ಇವಾಗ ನಾವು ನೋಡ್ತಾ ಇರೋದೆಲ್ಲ ಔಟ್ಸ್ಕರ್ಟ್ಸ್ಗಳಲ್ಲಿರೋ ಲೇಔಟ್ಸ್ಗಳು ನೋಡಿದ್ರೆ ಅದು ಕೆರೆಗಳ ಜಾಗಗಳು ಆಗ್ಬಿಟ್ಟಿದೆ ಇವತ್ತು. ಅಂದರೆ ಯಾವಾಗ ನಿಮ್ಮ ಜಾಗ ಯಾವ ರೀತಿ ಇದೆ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂತಂದಾಗ ನೀವು ಹಾಗೆ ಮನೆಯನ್ನು ಕಟ್ಕೊಳಕ್ ಹೋದ್ರೆ ನಿಮಗೆ ಅಲ್ಲಿರುವಂತಹ ಒಂದು ದೋಷಗಳಿಂದ ನಿಮಗೆ ಹಲವಾರು ಸಮಸ್ಯೆಗಳು ಬರಲಿಕ್ಕೆ ನಿಮಗೆ ಸಾಧ್ಯತೆಗಳಿರುತ್ತೆ. ಮೊದಲಿಗೆ ನಾವೇನು ಮಾಡ್ತೀವಿ, ನಿಮ್ಮ ಜಾಗದ ಒಂದು ಪರಿಶೀಲನೆಯನ್ನು ಮಾಡಿ ಜಾಗ ಸ್ಕ್ವೇರ್ ಆಗಿದೆಯಾ, ರೆಕ್ಟ್ಯಾಂಗ್ಯುಲರ್ ಆಗಿದೆಯಾ, ಅಥವಾ ಯಾವ ಥರ ಡೈಮೆನ್ಷನ್ ಇದೆ, ಇದನ್ನು ನಾವು ಫಸ್ಟು ನೋಡಬೇಕಾಗತ್ತೆ. ಅದರ ಜೊತೆಯಲ್ಲಿ ನಿಮ್ಮ ಭೂಮಿಯಲ್ಲಿ ಏನಾದರೂ ಭೂಮಿ ದೋಷಗಳಿದೆಯಾ? ಈಗ ಕೆಲವು ಕಡೆ ನಾವು ಸೈಟ್ ವಿಸಿಟ್ಗೆ ಅಂತ ಹೋದಾಗ ಏನಾಗುತ್ತೆ, ನಾವು ಕಾಂಪಸ್ ಇಟ್ಕೊಂಡು ನೋಡಿದಾಗ ನಾರ್ತ್ ಅನ್ನೋದು 0 ಡಿಗ್ರಿ ಇರೋದೇ ಇಲ್ಲ. 15 ಡಿಗ್ರಿ ಟಿಲ್ಟು, 20 ಡಿಗ್ರಿ ಟಿಲ್ಟು, 30 ಡಿಗ್ರಿ ಟಿಲ್ಟ್ ಇರುತ್ತೆ. ಸೊ ಈ ಥರ ಇದ್ದಾಗ ಏನಾಗುತ್ತೆ, ನಿಮ್ಮ ಭೂಮಿ ದೋಷದ ಭೂಮಿ ಆಗುತ್ತೆ. ಅದರ ಜೊತೆಯಲ್ಲಿ ನಾವು ನೋಡಬೇಕಾಗಿರೋದು ಆ ಭೂಮಿಯ ಒಳಗಡೆ ಎತ್ತರ ತಗ್ಗುಗಳು ಯಾವ ಥರ ಇದೆ, ಮತ್ತೆ ಭೂಮಿ ಅಂದರೆ ನಿಮ್ಮ ಒಂದು construction ಮಾಡುವ ಸೈಟ್ ದಿಕ್ಕು ಅಂದರೆ ರೋಡ್ ಯಾವ ಕಡೆಗೆ ಬರುತ್ತೆ, ಇದರ ಜೊತೆಯಲ್ಲಿ ಅಕ್ಕಪಕ್ಕದ ವಾಸ್ತುನೂ ಕೂಡ ನಿಮ್ಮ ಒಂದು ಭೂಮಿಗೆ ಇಂಪ್ಯಾಕ್ಟನ್ನು ಕೊಡುತ್ತೆ ಅಂತ ಹೇಳ್ಬೋದು. ಈಗ ಒಂದು ಹೈ ಟೆನ್ಷನ್ ವೈರ್ ಹೋಗಿದ್ರೆ, ಅಥವಾ ನಿಮ್ಮ ಒಂದು ಸೈಟ್ ನಿಯರೆಸ್ಟ್ ಯಾವುದಾದ್ರೂ ಒಂದು ಮೊಬೈಲ್ ಟವರ್ ಇದ್ದರೆ, ರೈಲ್ವೆ ಟ್ರ್ಯಾಕ್ ಇದ್ದರೆ, ಈ ಎಷ್ಟೋ ಜನ ರಾಜ ಕಾಲುವೆ ಹತ್ರ ಮನೆಗಳನ್ನು ಕಟ್ಕೊಂಡ್ಬಿಟ್ಟಿದ್ದಾರೆ. ಕಟ್ಕೊಂಡ್ಬಿಟ್ಟು ಅವರು ಈಗ ತುಂಬ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಸೊ ಈ ಥರದೆಲ್ಲ ವಾಸ್ತು ದೋಷಗಳಾಗತ್ತೆ. ಇದರ ಜೊತೆಯಲ್ಲಿ ನಾವು ಭೂಮಿಯ ಒಳಗಡೆ ಏನಾದ್ರೂ ಕೂಡ ಭೂಮಿಯಿಂದ ಏನಾದರೂ ಒತ್ತಡ ಬರ್ತಿದೆಯಾ ಅಂತ ನಾವು ಹೇಳ್ತೀವಿ. ಭೂಮಿಯ ಒತ್ತಡ ಅಂದರೆ ಜಿಯೋಪತಿಕ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಈಗ ಭೂಮಿಯ ಒಳಗಡೆ ಏನಾದ್ರೂ ಕೂಡ ಒಂದು 200 ಅಡಿ, 300 ಅಡಿ, 500 ಅಡಿ ಕೆಳಗಡೆ ಏನಾದ್ರೂ ಈ ಬ್ಯಾಡ್ ಮಿನರಲ್ಸ್ ಏನಾದರೂ ಹೋಗ್ತಾ ಇದ್ರೆ, ಅಥವಾ ಏನಾದರೂ ಒಂದು ನೆಗೆಟಿವ್ ಇನ್ಫ್ಲೂಯೆನ್ಸ್ ಏನಾದರೂ ಪಾಸ್ ಆಗ್ತಾ ಇದ್ರೆ, ಅದು ನಿಮ್ಮ ಭೂಮಿಯ ಒಂದು ಒತ್ತಡಕ್ಕೆ ಕಾರಣ ಆಗುತ್ತೆ. ನೀವು ಯಾವಾಗ ಆ ಮನೆಯಲ್ಲಿ ವಾಸ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತೀರಾ, ಭೂಮಿಯ ಒತ್ತಡ ಜಾಸ್ತಿ ಇದ್ರೆ ಅದು ನಿಮಗೆ ಕ್ಯಾನ್ಸರ್ವರೆಗೂ ಕೂಡ ನಿಮಗೆ ಕರ್ಕೊಂಡು ಹೋಗ್ಬಿಡುತ್ತೆ. ಅಂದರೆ ಅಷ್ಟು ನಿಮಗೆ ತೊಂದರೆಗಳನ್ನು ಮಾಡುತ್ತೆ. ಇದರ ಜೊತೆಯಲ್ಲಿ ನೀವು ನೋಡಬೇಕಾಗಿರೋದು ಆ ಭೂಮಿಗೆ ಏನಾದರೂ ದೃಷ್ಟಿದೋಷಗಳಾಗಿದೆಯಾ, ಅಥವಾ ಈಗ ನಿಮಗೆ ಆ ಸೈಟನ್ನು ಯಾರು ಸೇಲ್ ಮಾಡಿದ್ದಾರೆ, ಅವರೇನಾದರೂ ಒಂದು ತೊಂದರೆಗಳಲ್ಲಿ ಸಿಕ್ಕಾಕೊಂಡು ಆ ಸೈಟನ್ನು ನಿಮಗೆ ಮಾರ್ತಾ ಇದ್ದಾರಾ, ಮತ್ತೆ ನಿಮಗೆ ಆ ಒಂದು ಸೈಟ್ ಏನಿದೆ ಅದಕ್ಕೆ ರೋಡ್ ಕುತ್ತುಗಳು ಅಂತ ಏನಾದ್ರು ಬರ್ತಾ ಇದೆಯಾ, ಈ ಥರ ಹಲವಾರು ವಿಚಾರಗಳನ್ನು ನಾವು ನೋಡಬೇಕಾಗತ್ತೆ. ಇದೆಲ್ಲವನ್ನ ನಾವು ಸೈಟ್ ವಿಸಿಟ್ ಮಾಡಿದಾಗ ಕಂಪ್ಲೀಟ್ ಅನಾಲಿಸಿಸ್ ಅನ್ನು ಮಾಡ್ತೀವಿ. ಅದರ ಜೊತೆಯಲ್ಲಿ ನಿಮ್ಮ ಸೈಟ್ ನಂಬರ್ ಅದು ಏನಿದೆ ಆ ನಂಬರು ಕೂಡ ನಿಮಗೆ ಇಂಪ್ಯಾಕ್ಟನ್ನು ಕೊಡುತ್ತೆ.
ಇಂತಹ ವಿಚಾರಗಳಿರುತ್ತೆ ಅನ್ನುವಂಥದ್ದೇ ನಮ್ಗೆ ಗೊತ್ತಿರೋದಿಲ್ಲ.
ಸೊ ಇಷ್ಟೆಲ್ಲ ವಿಚಾರಗಳನ್ನು ನಾವು ಸೈಟ್ ವಿಸಿಟ್ ಮಾಡಿದಾಗ ನಾವು ನೋಡಿ ಯಾವ ರೀತಿ ನಿಮಗೆ ದೋಷಗಳಿದೆ. ಮತ್ತು ಇನ್ನು ಕೆಲವು ಸೈಟ್ಗಳನ್ನು ನಾವು ನೋಡಿದಾಗ ಅದು ಮುಂಚೆ ಸರ್ಪಗಳ ವಾಸಸ್ಥಾನ ಆಗಿರುತ್ತೆ. ಈಗ ಎಷ್ಟೋ ಲೇಔಟ್ಗಳಲ್ಲಿ ಏನು ಮಾಡಿರ್ತಾರೆ ಅಂದರೆ, ನಮಗೆ ನೋಡೋಕ್ಕೆ ಹೋದಾಗ ಖಾಲಿ ಫ್ಲಾಟ್ ಲೇಔಟ್ ನಮಗೆ ಕಾಣುತ್ತೆ. ಈಗ ಹುತ್ತುಗಳಿತ್ತು ಅಂದರೆ ಅವ್ರು ಏನು ಮಾಡ್ತಾರೆ, ಅದನ್ನೆಲ್ಲ ಕ್ಲಿಯರ್ ಮಾಡಿ ನಮಗೆ ಸೈಟ್ಗಳನ್ನು ಕೊಟ್ಬಿಡ್ತಾರೆ. ಈಗ ಸರ್ಪ ವಾಸಸ್ಥಾನದಲ್ಲಿ ನಾವು ಹೋಗಿ ಮನೆ ಕಟ್ಕೊಳ್ತೀವಿ, ಅದು ಸರ್ಪದೋಷಕ್ಕೆ ಕಾರಣ ಆಗುತ್ತೆ. ಸೊ ಇಷ್ಟೆಲ್ಲ ವಿಚಾರಗಳನ್ನು ನಾವು ಒಂದು ಸೈಟ್ ವಿಸಿಟ್ ಮಾಡಿದಾಗ ನಾವು ನೋಡಿ ಅನಾಲಿಸಿಸ್ ಅನ್ನು ಮಾಡಿ ಅದನ್ನು ನಾವು ನಿಮಗೆ ಅಂದರೆ ಯಾರು ಮನೆಯನ್ನು ಕಟ್ಟಲಿಕ್ಕೆ ಹೋಗ್ತಿದ್ದೀರಾ ಅವರಿಗೆ ಈ ವಿಚಾರಗಳನ್ನೆಲ್ಲ ತಿಳಿಸ್ಕೊಡ್ತೀವಿ. ಇದು ಫಸ್ಟ್ ಸ್ಟೆಪ್ ಆಗುತ್ತೆ. ಇದರ ಜೊತೆಯಲ್ಲಿ ನಿಮಗೆ ಸೈಟ್ ವಿಸಿಟ್ ಆದ ನಂತರ ಸೊ ನಿಮಗೆ ಒಂದು ಆಯಾ ಕ್ಯಾಲ್ಕುಲೇಷನ್ ಅನ್ನು ಮಾಡಿಕೊಟ್ಟು ಅದರ ಜೊತೆಯಲ್ಲಿ ಒಂದು Vedic vastu ಪ್ಲಾನ್ ಮತ್ತು Vedic vastu ಇಂಟೀರಿಯರ್ಸ್ ಅನ್ನು ನಿಮಗೆ ಕೊಟ್ಟಾಗ ಸೊ ನಿಮ್ಮ ಒಂದು ಕನಸಿನ ಮನೆಯನ್ನು ನೀವು ಕಟ್ಟಬೇಕಂದ್ರೆ ಅದಕ್ಕೆ ಏನೆಲ್ಲ ನಿಮ್ಮ ಒಂದು ರಿಕ್ವೈರ್ಮೆಂಟ್ಸ್ ಇರುತ್ತೆ ಅದೆಲ್ಲವನ್ನು ನಾವು ಫುಲ್ಫಿಲ್ ಮಾಡಿಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಗುರುಗಳೇ, ಒಂದು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಇಷ್ಟೊಂದೆಲ್ಲ ವಿಚಾರಗಳಿರುತ್ತೆ ಅನ್ನುವಂಥ ವಿಚಾರ ಗೊತ್ತೇ ಇರಲಿಲ್ಲ. ಈಗಂತೂ ನನಗೆ ಅರ್ಥ ಆಗ್ತಾ ಇದೆ. ಯಾರಾದ್ರೂ ಹೊಸದಾಗಿ ಮನೆಯನ್ನ ಕಟ್ಟಬೇಕು ಅಂತ ಅನ್ನುವಂಥವ್ರು ನೇರವಾಗಿ ಹೋಗಿ ಈ ಒಂದು ಇಂಜಿನಿಯರ್ಸ್ ಹತ್ರ ಪ್ಲಾನ್ ಹಾಕ್ಸ್ಕೊಂಡು ಬಂದ್ಬಿಡ್ತಾರೆ. ಈ ಒಂದು ಭೂಮಿ ಪರೀಕ್ಷೆ ಕೂಡ ಮಾಡೋದಿಲ್ಲ. ಸೊ ಎಷ್ಟೋ ಜನಕ್ಕೆ ಭೂಮಿ ಪರೀಕ್ಷೆ ಆದ ನಂತರ ಏನ್ ಮಾಡ್ಬೇಕು ಎನ್ನುವಂಥ ಮಾಹಿತಿ ಗೊತ್ತಿರೋದಿಲ್ಲ. ತದನಂತರ ಯಾವ ವಿಧಿವಿಧಾನಗಳನ್ನ ಅನುಸರಿಸ್ಬೇಕು?
ಈಗ ನಾವು ಭೂಮಿ ಪರೀಕ್ಷೆಯನ್ನ ಮಾಡಿದ್ದಾಯ್ತು.
ಹ್ಮ್
ನೆಕ್ಸ್ಟ್ ಜನರಲ್ ಆಗಿ ಏನ್ ಮಾಡ್ತಾರೆ, ನೀವು ಹೇಳ್ದಂಗೆ ಒಂದು ಇಂಜಿನಿಯರ್ ಹತ್ರ ಹೋಗ್ತಾರೆ. ನನಗೀಗ 2 BHK ಬೇಕು, 3 BHK ಬೇಕು, ಡುಪ್ಲೆಕ್ಸ್ ಬೇಕು, ಅಥವಾ ನಾನು ಕೆಳಗಡೆ ಬಾಡಿಗೆ ಕೊಟ್ಬಿಟ್ಟು first floor second floor duplex ಮಾಡಬೇಕು.
ಹ್ಮ್
ಈ ಥರ ಒಬ್ಬೊಬ್ರದ್ದು ಒಂದೊಂದು ರಿಕ್ವೈರ್ಮೆಂಟ್ ತುಂಬ ಇರುತ್ತೆ. ನೋಡಿ, ನಿಮ್ಮ ಹತ್ರ ಒಂದು ಸೈಟ್ ಇದೆ. ಈಗ 30-40 ಇರ್ಬೋದು, 60-40 ಇರ್ಬೋದು, 80-50 ಇರ್ಬೋದು, 100 by 100 ಇರ್ಬೋದು, ಯಾವುದೋ ಒಂದು ಡೈಮೆನ್ಷನ್ ನಿಮ್ಮದು ಸೈಟ್ ಇದೆ. ಆ ಸೈಟ್ ಪ್ರಕಾರ ನೀವು ಹೇಗಂದ್ರೆ ಹಾಗೆ ಮನೆಯನ್ನು ಕಟ್ಟಲಿಕ್ಕೆ ಬರೋದಿಲ್ಲ. ಇದಕ್ಕೆ ನಮ್ಮ vedicvastu ಏನು ಹೇಳುತ್ತೆ ಅಂದರೆ, ನಿಮ್ಮ ಒಂದು ಜಾಗವನ್ನು, ಒಂದು ಮನೆಯನ್ನು ಕಟ್ಟಬೇಕಾದ್ರೆ ಅದಕ್ಕೆ ಒಂದು ಆಯ ಮಾಡಿಸ್ಬೇಕು ಅಂತ ಹೇಳುತ್ತೆ. ಏನಪ್ಪಾ ಇದು ಆಯ ಅಂತಂದ್ರೆ, ನೋಡಿ, ಕನ್ನಡದಲ್ಲಿ ಆಯ ಅಂದ್ರೆ ಬಂದು ನಿಮಗೆ ಇನ್ಕಮ್ ಅಂತ.
ಹ್ಮ್
ಅಂದ್ರೆ ನೀವು ಕಟ್ಟುವ ಮನೆ ನಿಮಗೆ ಎಷ್ಟು ಆದಾಯ ಕೊಡುತ್ತೆ, ನಿಮಗೆ ಎಷ್ಟು ಖರ್ಚು ಮಾಡಿಸುತ್ತೆ, ಇದು ತುಂಬಾ ಒಂದು ಇಂಪಾರ್ಟೆಂಟು. ಇದಕ್ಕೆ ನಾವೇನಂತೀವಿ, ಆಯ ವ್ಯಯ ಅಂತ ಹೇಳಿರ್ತೀವಿ.
ಹ್ಮ್
ಆಯ ಅಂದ್ರೆ ಇನ್ಕಮು, ವ್ಯಯ ಅಂದ್ರೆ ಖರ್ಚು. ಸೊ ಈ ಆಯಾ ಒಂದು ಡೈಮೆನ್ಷನ್ ಅಂತ ನಾವು ಹೇಳ್ಬೋದು. ಅಂದ್ರೆ ಇಷ್ಟಕ್ಕೆ ಇಷ್ಟು ಮೆಜರ್ಮೆಂಟ್ ಅಲ್ಲಿ ಮನೆಯನ್ನ ಕಟ್ಟಿದಾಗ ಆ ಮನೆ ನಿಮಗೆ ಆದಾಯವನ್ನ ಕೊಡುತ್ತೆ. ಅದರ ಜೊತೆಯಲ್ಲಿ ನಿಮಗೆ ಖರ್ಚನ್ನ ಕಡಿಮೆ ಮಾಡಿಸ್ಬೇಕು ಆ ಮನೆ.
ಹ್ಮ್
ಅದರ ಜೊತೆಯಲ್ಲಿ ಆ ಮನೆಯ ಒಂದು ಆಯುಸ್ಸು ಎಷ್ಟಿದೆ ಅನ್ನೋದು, ಇದೆಲ್ಲವೂ ನಮಗೆ ಆಯಗಳಲ್ಲಿ ಬರುತ್ತೆ. ಇದರಲ್ಲಿ ಶ್ರೇಷ್ಠವಾದಂತಹ ಒಂದು ಒಳ್ಳೆ ಆಯವನ್ನು ನಾವೇನ್ ಮಾಡ್ತೀವಿ, ಆ ಒಂದು ರಿಕ್ವೈರ್ಮೆಂಟ್ಗೆ ತಕ್ಕ ಹಾಗೆ ನಾವು ಡೈಮೆನ್ಷನ್ ಅನ್ನ ಮಾಡಿಕೊಡ್ತೀವಿ. ಇದರ ಜೊತೆಯಲ್ಲಿ ಈಗಾಗಲೇ ಕೆಲವರು ಏನ್ ಅನ್ಕೊಳ್ತಾರೆ ಅಂದ್ರೆ, ಸೈಟ್ ಒಂದು ಇಷ್ಟಿದೆ, ನಾವು ಹೋಗಿ ಒಂದು ಪ್ಲಾನ್ ಹಾಕ್ಸ್ಕೊಂಡ್ ಬರ್ತೀವಿ ಅನ್ಕೊಳ್ತಾರಲ್ಲ. ಅದಕ್ಕೆ ಮುಂಚೆ ನಾವು ಹೇಳೋದೇನಂದ್ರೆ, ನಿಮ್ಮ ರಿಕ್ವೈರ್ಮೆಂಟ್ಗಳನ್ನು ನಾವು ತಗೊಂಡು ನಿಮಗೆ ಯಾವ ರೀತಿ ಬರ್ಬೇಕು. ಈಗ ಕೆಲವರು ಹೇಳ್ತಾರೆ 3 ಫ್ಲೋರ್ ಮನೆ ಕಟ್ಟಬೇಕು ಅಂತಿದ್ದೀವಿ. ಸೊ ಅವಾಗ ನಾವು ಗ್ರೌಂಡ್ ಫ್ಲೋರಲ್ಲಿ ನಿಮ್ಗೆ ಏನೇನು ಬೇಕಾಗಿದೆ, ಫಸ್ಟ್ ಫ್ಲೋರಲ್ಲಿ ಏನು ಬೇಕಿದೆ, ಸೆಕೆಂಡ್ ಫ್ಲೋರಲ್ಲಿ ಏನು ಬೇಕಿದೆ, ಇದೆಲ್ಲ ರಿಕ್ವೈರ್ಮೆಂಟ್ಗಳನ್ನು ನಾವು ಮೊದಲಿಗೆ ಅರ್ಥ ಮಾಡಿಕೊಂಡು ಈಗ ನಾವೇನು ಒಂದು ಆಯಾ ಡೈಮೆನ್ಷನ್ ಕೊಡ್ತಾ ಇದ್ದೀವಿ, ಅದರಲ್ಲಿ vedicvastu ವಿಧಿವಿಧಾನಗಳನ್ನು ಅಳವಡಿಸಿಕೊಂಡು ನಾವೊಂದು vedicvastu ಪ್ಲಾನ್ ಅಂತ ಕೊಡ್ತೀವಿ.
vedicvastu ಪ್ಲಾನ್ ಅಂದರೆ ಮನೆಯ ಒಂದು ಮುಖ್ಯ ದ್ವಾರ, ಕಿಟಕಿಗಳು, ಅಡುಗೆ ಮನೆ, ದೇವರ ಕೋಣೆ, ಮಾಸ್ಟರ್ ಬೆಡ್ರೂಮ್, ಗೆಸ್ಟ್ ಬೆಡ್ರೂಮ್, ಮಕ್ಕಳ ಓದುವ ಕೋಣೆ, toilet, staircase placement, lift placement, gym room, home theatre, ಈ ಥರ ಅವ್ರಿಗೆ ಏನೇನು ಬೇಕೋ ಇದೆಲ್ಲವನ್ನು ಕೂಡ ನಾವು vastu ಪ್ರಕಾರ ಕೊಡುವಂತಹ ಒಂದು ವಿಚಾರ ಆಗುತ್ತೆ.
ಆ ಸ್ಕೆಚ್ ಕೊಟ್ಟ ಮೇಲೆ ಅದನ್ನು ನೀವು ಇಂಜಿನಿಯರ್ಗೆ ಕೊಟ್ಬಿಟ್ಟು ಅಥವಾ ಆರ್ಕಿಟೆಕ್ಟ್ಗೆ ಕೊಟ್ಬಿಟ್ಟು ನಮಗೆ ಈ ರೀತಿ ಒಂದು ಪ್ಲಾನ್ ಬೇಕು ಅಂದರೆ ಅವ್ರು ಆ ಥರ ಒಂದು ಪ್ಲಾನನ್ನು ಮಾಡಿ ಕೊಡ್ತಾರೆ. ಇಲ್ದಿದ್ರೆ ಏನಾಗುತ್ತೆ ಅಂದರೆ ಅವ್ರು ಪ್ಲಾನ್ ಕೊಡ್ತಾರೆ, ನಿಮ್ಮ ರಿಕ್ವೈರ್ಮೆಂಟ್ ಫುಲ್ಫಿಲ್ ಆಗುತ್ತೆ, ಆದರೆ vastu ಪ್ರಕಾರ ನಿಮ್ಮ ಮನೆ ಇರೋದಿಲ್ಲ. ಯಾವಾಗ ನಿಮ್ಮ ಮನೆ vastu ಪ್ರಕಾರ ಇಲ್ಲ ಅಂದರೆ ಸಮಸ್ಯೆಗಳನ್ನು ಅನುಭವಿಸೋದು ಯಾರು? ನೀವೇ ಅಲ್ವೇ? ಸೊ ಅದಕ್ಕೆ ನಮ್ಮ ಸಜೆಷನ್ ಏನಂದರೆ, ನಮ್ಮಲ್ಲಿ ನೀವು ಬಂದಾಗ ಇದೆಲ್ಲವನ್ನ ಅರ್ಥ ಮಾಡಿಕೊಂಡು vedicvastu ಪ್ಲಾನನ್ನು ನೀವು ತಗೊಂಡು ಅದರ ನಂತರ ನೀವು ಆರ್ಕಿಟೆಕ್ಟ್ ಹತ್ರ ಕೊಡಿ. ಇದರ ಜೊತೆಯಲ್ಲಿ ನಾವೇನು ಮಾಡ್ತೀವಿ ಅಂದರೆ, ನಿಮ್ಮ ಮನೆಗೆ ವಾಸ್ತು ಇಂಟೀರಿಯರ್ಸ್ ಅಂತ ನಾವು ನಿಮಗೆ ಒಂದು ಪ್ಲಾನನ್ನು ಕೊಡ್ತೀವಿ. ಏನಿದು ಇಂಟೀರಿಯರ್ಸು? ಇಂಟೀರಿಯರ್ಸ್ ಹೇಗೋ ಅವ್ರು ಮಾಡ್ತಾರಲ್ವ, ಆ ರೀತಿ ಎಲ್ಲ ನಾವು ಒಂದು ಮನೆಯನ್ನು ಕಟ್ಟಲಿಕ್ಕೆ ಹೋದಾಗ ಏನಾಗುತ್ತೆ ಅಂದರೆ ಅಲ್ಲಿ ಪಂಚಭೂತಗಳ ಒಂದು ವಾಸಸ್ಥಾನ ಇರುತ್ತೆ. ಅದರ ಜೊತೆಯಲ್ಲಿ ನಿಮಗೆ 8 ದಿಕ್ಕುಗಳು ಎಲ್ರಿಗೂ ಗೊತ್ತಿದೆ. ಈ 8 ದಿಕ್ಕುಗಳಲ್ಲಿ ಅಷ್ಟ ದಿಕ್ಪಾಲಕರಿರ್ತಾರೆ. ಮತ್ತು ಗ್ರಹಗಳು, 9 ಗ್ರಹಗಳು ನಮ್ಮ ಮನೆಯಲ್ಲೂ ವಾಸ ಮಾಡ್ತಿರುತ್ತೆ. ನಿಮ್ಗೆ ಅನ್ನಿಸ್ಬೋದು, ಗ್ರಹಗಳ ವಾಸಸ್ಥಾನ ಇರೋದೆಲ್ಲ ನಮಗೆ ಜಾತಕದಲ್ಲಲ್ವ, ಈ ಜಾತಕದಲ್ಲಿ ಹೋಗಿ ತೋರಿಸಿದಾಗ ಈ ಮನೆಯಲ್ಲಿ ಈ ಗ್ರಹ ಇದೆ, ಈ ಮನೇಲಿ ಈ ಗ್ರಹ ಇದೆ ಅಂತಾರೆ. ಮತ್ತೆ ನೀವು ಮನನ ಅಂದರೆ ವಾಸ ಮಾಡುವ ಮನೆಯಲ್ಲೂ ಇದೆಯಾ ಅಂದರೆ ಖಂಡಿತ ಈ 8 ದಿಕ್ಕುಗಳಿಗೆ 9 ಗ್ರಹಗಳು ಬಂದು ಅಸೈನ್ ಆಗಿರುತ್ತೆ, ಅಂದರೆ ಆಧಿಪತ್ಯವನ್ನು ವಹಿಸ್ಕೊಂಡಿರುತ್ತೆ. ಯಾವಾಗ ನಾವು ಒಂದು ಮನೆಯನ್ನು ಕಟ್ಟಲಿಕ್ಕೆ ಹೋದಾಗ ನಾವೀಗ ಒಂದು ವಾರ್ಡ್ರೋಬ್ ಮಾಡಿಸ್ಬೋದು, ಅಥವಾ ಒಂದು ಕರ್ಟನ್ ಹಾಕ್ಬೋದು, ಒಂದು ಕಲರನ್ನು ಪೇಂಟ್ ಮಾಡಿಸ್ಬೋದು, ಅಥವಾ ಟೈಲ್ಸ್ಗಳನ್ನು ಹಾಕ್ಬೋದು. ಇದೆಲ್ಲದಕ್ಕೂ ಕಲರ್ಸ್ ಬರುತ್ತೆ ಅಲ್ವಾ? ಈ ಪ್ರತಿ ಗ್ರಹಕ್ಕೆ ಅದರದೇ ಆದಂತಹ ಕಲರ್ಗಳಿರ್ತವೆ, ಅಂದರೆ ಬಣ್ಣಗಳಂತೀವಿ. ಸೊ ಇದೆಲ್ಲವನ್ನ ನಾವೇನು ಮಾಡ್ತೀವಿ ಅಂದರೆ ನಿಮಗೆ ವಾಸ್ತು ಇಂಟೀರಿಯರ್ಸ್ ಪ್ರಕಾರ ಯಾವ ಯಾವ ದಿಕ್ಕಿನಲ್ಲಿ ಯಾವ ಯಾವ ಬಣ್ಣಗಳು, ಒಂದು ಫರ್ನಿಚರ್ ಇರ್ಬೋದು, ಅಥವಾ ನಾನು ಆಗಲೇ ಹೇಳ್ದಂಗೆ ಕರ್ಟನ್ನು, ಅಥವಾ ಒಂದು ಟೈಲ್ಸ್ ಕಲರು, ಯಾವುದೇ ಒಂದು ಕಲರ್ಸ್ ನಿಮಗೆ ಬಂದ್ರೂ ಕೂಡ ಇದೆಲ್ಲವನ್ನು ನಾವು ನಿಮಗೆ ಸ್ಪೆಸಿಫಿಕ್ ಮಾಡಿ ನಿಮಗೆ ಕೊಡ್ತೀವಿ. ಇದೆಲ್ಲವನ್ನ ನೀವು ಫಾಲೋ ಮಾಡಿದಾಗ ಏನಾಯಿತು ನಿಮಗೆ ಅಂದರೆ, ನೀವು ಅಂದುಕೊಂಡ ಹಾಗೆ ನಿಮ್ಮ ಮನೆ ಒಂದು ಪರ್ಟಿಕ್ಯುಲರ್ ಒಂದು ಡೈಮೆನ್ಷನಲ್ಲಿ ಬರುತ್ತೆ, ಅದರ ಜೊತೆಯಲ್ಲಿ ವಾಸ್ತು ಪ್ಲಾನ್ ಇಂಪ್ಲಿಮೆಂಟ್ ಆಗುತ್ತೆ, ಮತ್ತು ವಾಸ್ತು ಇಂಟೀರಿಯರ್ಸು ಕೂಡ ಅಲ್ಲಿ ನಿಮಗೆ ಇಂಪ್ಲಿಮೆಂಟೇಷನ್ ಆಗುತ್ತೆ ನಿಮಗೆ.
ಗುರುಗಳೇ, ಒಂದು ಮನೆಯನ್ನ ಕಟ್ಟಬೇಕಾದ್ರೆ ಒಂದು ಪ್ಲಾನ್ ಅನ್ನ ಹಾಕ್ಸ್ಕೊಂಡ್ಬಂದು ಕಟ್ಟಿದ್ರೆ ಸಾಕು ಅಂತ ನಾವೆಲ್ಲ ಯೋಚನೆ ಮಾಡ್ಕೊಳ್ತೀವಿ. ಅದೇ ಅದರಷ್ಟೇ ಅಲ್ಲ, ಆಯಾ ಕ್ಯಾಲ್ಕುಲೇಷನ್ ಇಂದ ಹಿಡಿದು ವಾಸ್ತು ಪ್ಲಾನ್ ಇರಬಹುದು, ಇನ್ನು ಯಾವ ನಿಮ್ಮ ಒಂದು ವೇದಿಕ್ ವಿಧಿವಿಧಾನಗಳನ್ನ ಅನುಸರಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಈ ಎಲ್ಲ ರೀತಿಯಾದಂತ ನೀವು ಹೇಳಿದಂತ ಎಲ್ಲ ಹಂತಗಳನ್ನ ನಾವು ತಯಾರು ಮಾಡ್ಕೊಂಡು ಮನೆ ಕಟ್ಸಿದ್ರೆ ಸಾಕಾ, ಅಥವಾ ಇದಕ್ಕೆ ಇನ್ನೇನಾದ್ರೂ ವಿಶೇಷತೆಗಳನ್ನ ನೀವು ತಿಳಿಸಿಕೊಡ್ತೀರಾ? ನಮ್ಮ ವೀಕ್ಷಕರಿಗೆ ಒಂದಿಷ್ಟು ಡೀಟೇಲ್ಸ್ ಆಗಿ ತಿಳಿಸಬಹುದಾ ಮುಂದೆ ಏನೇನ್ ಮಾಡ್ಬೇಕಾಗತ್ತೆ ಅಂತ?
ಖಂಡಿತ. ಈಗ ನಾವು ಬರೀ ಒಂದು ಜಾಗದ ವಿಶ್ಲೇಷಣೆಯನ್ನು ಮಾಡಿದ್ದೀವಿ ಅಷ್ಟೇ, ಮತ್ತು ಒಂದು ಆಯಾ ಕ್ಯಾಲ್ಕುಲೇಷನನ್ನು ಕೊಟ್ಟಿದ್ದೀವಿ, ಅದರ ಜೊತೆಯಲ್ಲಿ ವೇದಿಕ್ ವಾಸ್ತು ಪ್ಲಾನ್ ಕೊಟ್ಟಿದ್ದೀವಿ, ಇದರ ಜೊತೆಯಲ್ಲಿ ವಾಸ್ತು ಇಂಟೀರಿಯರ್ಸನ್ನು ಕೂಡ ಕೊಟ್ಟಿದ್ದೀವಿ. ಇಲ್ಲಿಗೆ ಆಯ್ತಾ ಅಂದರೆ ಇನ್ನು ಮುಂದೆ ಇದೆ. ಯಾಕೆ ಅಂದರೆ ಈಗ ನಾವು ಜಾಗದ ಪರಿಶೀಲನೆಯನ್ನು ಮಾಡಿದ್ವಿ ನಾವು, ಆದರೆ ಮನೆಯನ್ನು ಕಟ್ತಾ ಇದ್ದಾರಲ್ಲ ಅವರ ಜಾತಕದ ಪರಿಶೀಲನೆಯನ್ನು ಕೂಡ ಆಗಬೇಕಲ್ವ. ಯಾಕೆ ಅಂದರೆ ಈಗ ಜಾಗದಲ್ಲಿ ಏನು ದೋಷಗಳಿದೆ ಅಂತ ನಮಗೆ ಗೊತ್ತಾಯಿತು. ಈ ಮನೆಯನ್ನ ಯಾರು ಕಟ್ತಾ ಇದ್ದಾರೆ ಅವರಾಗ್ಲಿ ಅವರ ಕುಟುಂಬದವರ ಜಾತಕಗಳನ್ನಾಗ್ಲಿ ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನ ಮಾಡಿದಾಗ ಅವರ ಜಾತಕದಲ್ಲಿ ಏನಾದರೂ ದೋಷಗಳಿದ್ದರೆ ಅವರು ಮನೆ ಕಟ್ಟಬೇಕಾದ್ರೆ ಅಡಚಣೆಗಳು ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕೆಲವ್ರು ನೋಡಿ, ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸು ಮನೆ ಕಟ್ಟಬೇಕಾದ್ರೆ ಕಟ್ಟೋದಕ್ಕೆಲ್ಲ ದುಡ್ಡು ಅಡ್ಜಸ್ಟ್ ಮಾಡಿಕೊಂಡು ಅಥವಾ ಒಂದು EMI ಮಾಡಿಕೊಂಡು ಎಲ್ಲ ಫಿಕ್ಸ್ ಮಾಡಿಕೊಂಡು ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಕಟ್ತಾ ಇದ್ದಂಗೆ ಕೆಲವರಿಗೆ 1 ತಿಂಗಳು 2 ತಿಂಗಳು ಆಗ್ತಿದ್ದಂಗೆ ಅವ್ರಿಗೆ ತೊಂದರೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಏನೋ ಒಂದು ಪ್ರಾಬ್ಲಮ್ ಬರುತ್ತೆ, ಕಾಂಟ್ರಾಕ್ಟರ್ ಜೊತೆ ಡಿಸ್ಕಷನ್ ಸರಿಯಾಗಿ ಆಗ್ತಾ ಇರೋದಿಲ್ಲ, ಬ್ಯಾಂಕಿಂದ ಬರಬೇಕಾಗಿರೋ ಲೋನ್ ಸರಿಯಾಗಿ ಬರ್ತಾ ಇರಲ್ಲ, ಸ್ಟ್ರಕ್ ಆಗ್ತಿರುತ್ತೆ. ಅಥವಾ ಇನ್ನೂ ಎಷ್ಟೋ ಕಡೆ ಈ ಮನೆಯನ್ನು ಕಟ್ಟಬೇಕಾದ್ರೆ ಅರ್ಧರ್ಧಕ್ಕೆ ಕಟ್ಟಿ ನಿಂತೋಗ್ಬಿಡುತ್ತೆ, ಅದು ಗೊತ್ತಾಗ್ತಾ ಇರೋದಿಲ್ಲ, ಮನೆ ಡಿಲೇ ಆಗ್ತಿರುತ್ತೆ, ಅಥವಾ ಕೆಲವು ಕಾಂಟ್ರಾಕ್ಟರ್ಗಳು ದುಡ್ಡು ಎತ್ಕೊಂಡು ಓಡೋಗ್ಬಿಟ್ಟಿರ್ತಾರೆ.
ಈ ಥರದೆಲ್ಲ ಯಾಕೆ ಸಮಸ್ಯೆಗಳು ಬರುತ್ತೆ ಅಂದರೆ ಮನೆಯನ್ನು ಕಟ್ಟುವವರ ಒಂದು ಟೈಮು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಹೇಗೆ ಜಾಗದ ಪರಿಶೀಲನೆಯನ್ನು ಮಾಡಿದ್ವಿ, ಇಲ್ಲಿ ಜಾತಕದ ಪರಿಶೀಲನೆಗಳನ್ನು ನಾವು ಮಾಡ್ತೀವಿ. ಈ ಎಲ್ಲರ ಜಾತಕಗಳನ್ನು ಅಂದರೆ ಮನೆ ಕಟ್ಟುವ ಓನರು ಮತ್ತು ಮನೆಯ ಕಟ್ಟುವ ಓನರ್ ಅವರ ಫ್ಯಾಮಿಲಿ ಮೆಂಬರ್ಸು ಎಲ್ಲರ ಜಾತಕಗಳ ಒಂದು ವಿಶ್ಲೇಷಣೆಯನ್ನು ಮಾಡಿ ಅವರಿಗೆ ಯಾವ ಥರ ದೋಷಗಳಿದೆ ಇದೆಲ್ಲವನ್ನು ಐಡೆಂಟಿಫೈ ಮಾಡಿ ಇದನ್ನು ನಾವು ಮನೆಯನ್ನು ಕಟ್ಟುವವರಿಗೆ ಸವಿವರವಾಗಿ ತಿಳಿಸ್ಕೊಡ್ತೀವಿ.
ಗುರುಗಳೇ, ನೀವು ಹೇಳಿದ್ರಿ ಜಾಗದಲ್ಲಿನ ದೋಷಗಳನ್ನ ಗುರುತಿಸ್ತೀರಿ, ಹಾಗೆ ಜಾತಕದಲ್ಲಿನ ದೋಷಗಳನ್ನ ಅನಲೈಸಿಸ್ ಮಾಡಿಬಿಟ್ಟು ಅದಕ್ಕೆ ಸಂಬಂಧಪಟ್ಟ ಹಾಗೆ ಪರಿಹಾರನ ತಿಳಿಸ್ತೀರಿ ಅಂತ. ಇದೆಲ್ಲವೂ ಸರಿ, ಆದ್ರೆ ಈ ಎಲ್ಲ ಸಮಸ್ಯೆಗಳನ್ನ ಕ್ಲಿಯರ್ ಮಾಡೋದು ಹೇಗೆ? ನಿಮ್ಮ ಮೂಲಕ ನಾವು ಯಾವ ರೀತಿ ಪರಿಹಾರವನ್ನ ತಿಳ್ಕೊಳ್ಬೇಕು? ನಿಜಕ್ಕೂ ಈ ಸಮಸ್ಯೆಗಳಿಗೆ ಪರಿಹಾರ ಇದೆಯಾ ಅನ್ನುವಂಥ ಮಾಹಿತಿ ತಿಳಿಸಿ.
ಖಂಡಿತ. ಈಗ ಜಾಗದಲ್ಲಿ ದೋಷಗಳನ್ನು ಅನಾಲಿಸಿಸ್ ಮಾಡಿದ್ದಾಯಿತು, ಜಾಗದ ಒಂದು ವಿಶ್ಲೇಷಣೆ ಆಯಿತು, ಮನೆಯನ್ನು ಕಟ್ಟುವವರ ಮತ್ತು ಅವರ ಕುಟುಂಬದವರ ಜಾತಕಗಳಲ್ಲಿರುವಂತಹ ದೋಷಗಳನ್ನು ಐಡೆಂಟಿಫೈ ಮಾಡಿ ಈಗ ನಾವು ಮುಂದಿನ ಒಂದು ಘಟ್ಟಕ್ಕೆ ಬರ್ತೀವಿ. ಯಾಕೆಂದರೆ ಇಲ್ಲಿಯವರೆಗೂ ನಾವು ಮಾಡಿರೋದು ಬರೀ ಒಂದು ಸ್ಟೆಪ್ ಅಷ್ಟೇ, ಇನ್ನು ಮುಂದೆ ಇರುವಂತಹ ಸ್ಟೆಪ್ ಇದೆಯಲ್ಲ, ಇದೇ ಆ್ಯಕ್ಚುಲ್ ಆಗಿ ತುಂಬ ಇಂಪಾರ್ಟೆಂಟು ಒಂದು ಘಟ್ಟ ಅಥವಾ ಒಂದು ಸ್ಟೆಪ್ ಅಂತ ನಾವು ಹೇಳ್ಬೋದು.
ಹ್ಮ್
ಸೊ ಈಗ ಜಾಗದ ವಿಶ್ಲೇಷಣೆ ಎಲ್ಲ ಆಯ್ತಲ್ಲ ನಮಗೆ. ಸೊ ಒಂದು ಆಯ ಬಂತು, ವಾಸ್ತು ಪ್ಲಾನು ಬಂದಿದೆ, ಈಗ ಮನೆಯನ್ನು ಕಟ್ಟಲಿಕ್ಕೆ ಶುರು ಮಾಡಬೇಕು. ಸೊ ನಾವು ಒಂದು ಒಳ್ಳೆಯ ದಿನವನ್ನು ನಿರ್ಧಾರ ಮಾಡಿ ನಾವೇನು ಮಾಡ್ತೀವಿ, ಭೂಮಿ ಪೂಜೆ ಮಾಡಲಿಕ್ಕೆ ಅಂತ ಒಂದು ಡೇಟನ್ನು ಕೊಡ್ತೀವಿ. ಸೊ ಭೂಮಿ ಪೂಜೆಯನ್ನು ಮಾಡಿಕೊಂಡು ನೀವು ಮನೆ ಕಟ್ಟುವನ್ನ ಒಂದು ವಿಚಾರವನ್ನು ನೀವು ಶುರು ಮಾಡಬೇಕಾಗತ್ತೆ. ಇದರ ನಂತರ ನೆಕ್ಸ್ಟ್ ನಾವು ಪಾಯ ಕಟ್ಟುವ ಲೆವೆಲ್ ಅಂತ ಹೇಳ್ತೀವಿ, ಪ್ಲಿಂತ್ ಲೆವೆಲ್ ಅಂತ ನಾವು ಹೇಳ್ತೀವಿ.
ಹ್ಮ್
ಈ ಪ್ಲಿಂತ್ ಲೆವೆಲಲ್ಲಿ ನಾವು ಆ ಒಂದು ಸಮಯ ಬಂದಾಗ ಏನು ಮಾಡ್ತೀವಿ ಅಂದರೆ, ಈಗಾಗಲೇ ಏನೆಲ್ಲ ದೋಷಗಳನ್ನು ನಾವು ಅನಾಲಿಸಿಸ್ ಮಾಡಿದ್ವಲ್ಲ, ಈ ಎಲ್ಲ ದೋಷಗಳನ್ನು ಕೂಡ ನಾವೀಗ ಕ್ಲಿಯರ್ ಮಾಡಿಕೊಂಡು ನಾವು ಮುಂದಕ್ಕೆ ಹೋಗ್ಬೇಕಾಗತ್ತೆ.
ಹ್ಮ್
ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಮೊಟ್ಟ ಮೊದಲನೆಯದಾಗಿ ಎಲ್ಲರೂ ತಿಳ್ಕೊಬೇಕಾಗಿರೋದನ್ನ ಆಗಲೇ ಹೇಳಿದ್ದೀನಿ, ಪಂಚಭೂತಗಳು ಬರುತ್ತೆ, ಅಷ್ಟದಿಕ್ಪಾಲಕರು ಬರ್ತಾರೆ, ಮತ್ತು ನವಗ್ರಹಗಳು ಬರ್ತಾರೆ. ಇದೆಲ್ಲವೂ ನಿಮ್ಮ ಮನೆಯಲ್ಲಿ ವಾಸವನ್ನ ಮಾಡ್ತಾರೆ ನಿಮ್ಮ ಜೊತೆಯಲ್ಲಿ. ಸೊ ಅವರೆಲ್ಲ ವಾಸ ಮಾಡಬೇಕಾದ್ರೆ ಅವರಿಗೆ ಅವರದೇ ಆದಂತಹ ಒಂದು ಪ್ಲೇಸ್ಮೆಂಟ್ಸ್ಗಳನ್ನು ಕೊಟ್ಟು ಅವರನ್ನು ನಮ್ಮ ಜಾಗದಲ್ಲಿ ನಾವು ಏನು ಮಾಡಬೇಕು ಅಂದರೆ, ಸೊ ನಮ್ಮ ಜಾಗದಲ್ಲಿ ಇದಾರಲ್ಲ ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೋಬೇಕಲ್ವ.
ಹ್ಮ್
ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಇದು ವೇದಿಕ್ ವಾಸ್ತುವಿನಲ್ಲಿ ವಿಶೇಷವಾದಂತಹ ಒಂದು ಸ್ಟೆಪ್ ಅಂತ ಹೇಳ್ಬೋದು. ಇದಕ್ಕೆ ನಾವು ಶಂಕುಸ್ಥಾಪನೆ ಅಂತ ನಾವು ಹೇಳ್ತೀವಿ. ಈ ಶಂಕುಸ್ಥಾಪನೆಯನ್ನ ನಾವು ಮನೆಯ ಮಧ್ಯಭಾಗದಲ್ಲಿ ಬ್ರಹ್ಮಸ್ಥಾನ ಅಂತ ಕರಿತೀವಿ. ಈ ಬ್ರಹ್ಮಸ್ಥಾನದಲ್ಲಿ ನಾವು ಶಂಕುಸ್ಥಾಪನೆಯನ್ನ ಮಾಡ್ತೀವಿ. ಈ ಶಂಕುಸ್ಥಾಪನೆಯನ್ನ ಮಾಡಬೇಕಾದ್ರೆ ಪಂಚಭೂತಗಳನ್ನ, ಅಷ್ಟದಿಕ್ಪಾಲಕರನ್ನ, ನವಗ್ರಹಗಳನ್ನ ಎಲ್ಲರನ್ನ ಕನ್ಸಿಡರೇಷನ್ ಅನ್ನ ಮಾಡಿ ಅಲ್ಲಿ ನಾವು ಯಂತ್ರಗಳನ್ನ ಬರೆದು, ಅಂದ್ರೆ ಆಯಾ ಗ್ರಹಗಳಿಗೆ ರಿಲೇಟೆಡ್ ಯಂತ್ರಗಳನ್ನು ಕೈನಲ್ಲಿ ಬರೆದು, ಚಕ್ರಗಳಂತ ಹೇಳ್ತೀವಿ, ಅದನ್ನು ಕೈನಲ್ಲಿ ಬರೆದು ಅದನ್ನು ನಾವು ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ನಿಮ್ಮ ಭೂಮಿಯ ಒಳಗಡೆ ನಾವು ಹಾಕಬೇಕಾಗತ್ತೆ. ಸೊ ಅದಕ್ಕೆ ನಾವೇನಂತೀವಿ ಅಂದರೆ ಶಂಕುಸ್ಥಾಪನೆಯ ಜೊತೆಯಲ್ಲಿ ಯಂತ್ರಗಳ ಒಂದು ಪ್ರತಿಷ್ಠಾಪನೆ, ಅದರ ಜೊತೆಯಲ್ಲಿ ನವಗ್ರಹಗಳಿಗೆ ರಿಲೇಟೆಡು ನವರತ್ನಗಳು, ನವರತ್ನಗಳ ಪ್ರತಿಷ್ಠಾಪನೆ, ಮತ್ತು ಪಂಚಭೂತಗಳಿಗೆ ರಿಲೇಟೆಡು ಪಂಚಲೋಹಗಳು, ಆ ಪಂಚಲೋಹಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಅದರ ಜೊತೆಯಲ್ಲಿ ಮತ್ತೆ ನಾವು ವಿಶೇಷವಾದಂತಹ ಮೂಲಿಕೆಗಳು, ಗಿಡಮೂಲಿಕೆಗಳು ಅಂತ ಹೇಳ್ತೀವಿ, ಅದೆಲ್ಲವನ್ನ ಭೂಮಿಯ ಒಳಗಡೆ ನಾವು ಅದರ ಜೊತೆಯಲ್ಲಿ ಮತ್ತೆ ವಿಶೇಷವಾದಂತಹ ರತ್ನಗಳು, ಇದೆಲ್ಲವನ್ನ ಒಂದು ಕಾಂಬಿನೇಷನ್ ಅಲ್ಲಿ ನಾವೇನು ಮಾಡ್ತೀವಿ ಅಂದ್ರೆ 8 ದಿಕ್ಕುಗಳು ಮತ್ತೆ ಮಧ್ಯದಲ್ಲಿರುವಂತಹ ಬ್ರಹ್ಮಸ್ಥಾನಕ್ಕೆ ನಾವೇನು ಮಾಡ್ತೀವಿ, ಪ್ರತಿಷ್ಠಾಪನೆಯನ್ನು ಮಾಡ್ತೀವಿ. ಇದು ಪ್ರತಿಷ್ಠಾಪನೆಯನ್ನ ಮಾಡೋದಕ್ಕೆ ಮುಂಚೆ ನಾವಿದೆಲ್ಲವನ್ನ ನಾವು ಎನರ್ಜೈಸ್ ಮಾಡಬೇಕಾಗತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂದ್ರೆ ಆ ಒಂದು ಶಂಕುಸ್ಥಾಪನೆ ಮಾಡುವ ದಿನ ನಿಮ್ಮ ದೋಷಗಳನ್ನು ಪರಿಹಾರ ಮಾಡಲಿಕ್ಕೆ, ಭೂಮಿ ದೋಷಗಳನ್ನು ಪರಿಹಾರ ಮಾಡಲಿಕ್ಕೆ, ದೃಷ್ಟಿದೋಷಗಳನ್ನು ಪರಿಹಾರ ಮಾಡಲಿಕ್ಕೆ ವಿಶೇಷವಾದಂತಹ ವೇದಿಕ್ ಪೂಜೆಗಳು, ವೇದಿಕ್ ಹೋಮಗಳನ್ನು ನಾವಲ್ಲಿ ಕಂಡಕ್ಟ್ ಮಾಡಿ ಒಂದು 25ಕ್ಕೂ ಹೆಚ್ಚು ಪೂಜೆಗಳು, ಹೋಮಗಳೆಲ್ಲ ಬರ್ತವೆ. ಇದೆಲ್ಲ ಒಂದು ವಿಧಿವಿಧಾನಗಳನ್ನು ಪರಿಪಾಲನೆಯನ್ನು ಮಾಡಿ ಆ ಒಂದು ದಿನ ನಾವು ಮಂತ್ರಗಳ ಮುಖಾಂತರ, ತಂತ್ರಗಳ ಮುಖಾಂತರ ನಾವು ಈ ಎಲ್ಲ ಯಂತ್ರಗಳಿಗೆ, ರತ್ನಗಳಿಗೆ, ನಾವು ಮತ್ತೆ ಆ ಒಂದು ಮೂಲಿಕೆಗಳಿಗೆ, ಮತ್ತೆ ಇದರ ಜೊತೆಯಲ್ಲಿ ಪಂಚಲೋಹಗಳಿಗೆ, ಇದೆಲ್ಲಕ್ಕೂ ನಾವು ಏನು ಮಾಡ್ತೀವಿ ಅಂದರೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಅದನ್ನು ನಾವು ನಿಮ್ಮ ಜಾಗದಲ್ಲಿ, ಅಂದರೆ ಯಾರು ಮನೆಯನ್ನು ಕಟ್ತಾ ಇದ್ದೀರೋ ಆ ಸ್ಥಳದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಪ್ರತಿಷ್ಠಾಪನೆಯನ್ನು ಮಾಡ್ತೀವಿ. ಈ ಪ್ರತಿಷ್ಠಾಪನೆಯನ್ನು ಮಾಡಿದಾಗ ನಿಮ್ಗೆ ಏನಾಗುತ್ತೆ ಅಂದರೆ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಈ ಒಂದು ಪಾಸಿಟಿವ್ ಎನರ್ಜಿ ಹೇಗಿರುತ್ತೆ ಅಂದರೆ ನಿಮ್ಮನ್ನು ಅಷ್ಟದಿಕ್ಪಾಲಕರು, ನವಗ್ರಹಗಳು, ಪಂಚಭೂತಗಳು ನಿಮ್ಮನ್ನು ಕಾಪಾಡ್ತಾ ಹೋಗ್ತಾರೆ. ಈ ವಿಧಿವಿಧಾನವನ್ನು ಯಾರೆಲ್ಲ ಮಾಡಿದ್ದೀರಿ ಅವರಿಗೆ ಮಾತ್ರ ಆ ಮನೆ ಒಂದು ಲಕ್ಷ್ಮೀ ಸ್ಥಾನ ಆಗತ್ತೆ. ಇದರ ಜೊತೆಯಲ್ಲಿ ನಾವು ಅಷ್ಟದಿಗ್ಬಂಧನ ಅಂತ ಮಾಡ್ತೀವಿ. ಅಂದರೆ 8 ದಿಕ್ಕುಗಳಿಂದ ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ನಮ್ಮ ಜಾಗದಲ್ಲಿ ಬರಬಾರ್ದು ಅನ್ನೋ ರೀತಿಯಲ್ಲಿ. ಈಗ ನೋಡಿ, ಈ ಶಂಕುಸ್ಥಾಪನೆಯನ್ನು ಮಾಡಿದಾಗ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಈಗ ನೀವೆಲ್ಲರೂ ಕೂಡ ಈ ಒಂದು ದೇವಸ್ಥಾನಗಳಿಗೆ ನೀವು ವಿಸಿಟ್ ಮಾಡಿರ್ತೀರಲ್ಲ, ಈ ದೇವಸ್ಥಾನಗಳಲ್ಲಿ ನೀವು ವಿಸಿಟ್ ಮಾಡಿದಾಗ ನಿಮಗೆ ಯಾವ ರೀತಿ ಶಕ್ತಿ ಸಿಗುತ್ತೆ? ನಿಮಗಲ್ಲಿ ಒಂದು ಪಾಸಿಟಿವ್ ಎನರ್ಜಿ ನಿಮಗೆ ಫೀಲ್ ಆಗುತ್ತಲ್ವ? ಅಲ್ಲಿ ಏನು ಮಾಡಿರ್ತಾರೆ ಅಂದರೆ, ಅವರು ದೇವಸ್ಥಾನವನ್ನು ಕಟ್ಟೋದಕ್ಕೆ ಮುಂಚೆ ನಾವು ಈಗ ಹೇಳಿದ ಎಲ್ಲ ವಿಧಿವಿಧಾನಗಳನ್ನು ಅವರು ತುಂಬ ಪರಿಪಾಲನೆ ಮಾಡಿರ್ತಾರೆ. ಶಂಕುಸ್ಥಾಪನೆ ಮಾಡಿರ್ತಾರೆ, ಮತ್ತೆ ಅಲ್ಲಿ ಯಂತ್ರಗಳ ಪ್ರಾಣ ಪ್ರತಿಷ್ಠೆ ಆಗಿರುತ್ತೆ. ಮತ್ತೆ ಒಂದು ದೇವರ ವಿಗ್ರಹದಲ್ಲಿ ದೇವರು ಬರಬೇಕು ಅಂದರೆ ಅದಕ್ಕೆ ಮಂತ್ರಗಳಿಂದ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಅವರು ದೇವರ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಅವಾಗ ನಮ್ಗೇನಾಗತ್ತೆ, ಆ ಒಂದು ಕಲ್ಲಿನ ವಿಗ್ರಹ ಇರಬಹುದು ಅಥವಾ ಯಾವುದೇ ಲೋಹದ ವಿಗ್ರಹ ಇರಬಹುದು, ಅದರಲ್ಲಿ ನಮಗೆ ಒಂದು ದೇವರ ಒಂದು ಎನರ್ಜಿ ಇರುತ್ತೆ. ಸೊ ನಾವೇನಾದ್ರೂ ನಮ್ಮ ಸಮಸ್ಯೆಗಳು ಅಂತ ನಾವು ದೇವಸ್ಥಾನಕ್ಕೆ ಹೋದಾಗ ಏನಾಗುತ್ತೆ, ಅಲ್ಲಿ ನಮಗೆ ಆ ಸಮಸ್ಯೆಗೆ ನಮಗೆ ಪರಿಹಾರಗಳು ಆ ಒಂದು ದೇವಸ್ಥಾನಗಳಿಂದ ನಮಗೆ ಸಿಗ್ತಾ ಹೋಗುತ್ತೆ. ಈಗ ನೀವು ಒಂದು ಹಾಸ್ಪಿಟಲ್ಗೆ ಹೋಗ್ತೀರಾ ಅಥವಾ ಒಂದು ರುದ್ರಭೂಮಿಗೆ ಹೋಗ್ತೀರಾ ಅಂತ ಇಟ್ಕೊಳ್ಳಿ. ಅಲ್ಲಿ ಹೋದಾಗ ನಿಮಗೆ ಯಾವ ಥರದ ಎನರ್ಜಿ ನಿಮಗೆ ಫೀಲ್ ಆಗುತ್ತೆ? ಒಂದು ರೀತಿ ನಿಮಗೆ ಸಿಕ್ಕಾಪಟ್ಟೆ ದುಃಖದ ವಾತಾವರಣ ಇರುತ್ತೆ, ಬೇಜಾರು ವಾತಾವರಣ ಇರುತ್ತೆ, ನೆಗೆಟಿವ್ ಎನರ್ಜೀಸ್ ಅಂತ ನಾವು ಹೇಳ್ತೀವಿ.
ನೆಗೆಟಿವ್ ಎನರ್ಜಿ.
ಈ ಥರ ಇದ್ದಾಗ ನಿಮ್ಮ ಮನಸ್ಸು ಖುಷಿಯಾಗಿರುತ್ತಾ? ಇಲ್ಲ. ಈಗ ದೇವಸ್ಥಾನದ್ದು ಜಾಗನೂ ಜಾಗನೇ, ಅದೇ ಹಾಸ್ಪಿಟಲ್ ಜಾಗನೂ ಜಾಗನೇ, ಆದರೆ ಇಲ್ಲಿನ ವಾತಾವರಣ ಬೇರೆ, ಅಲ್ಲಿನ ವಾತಾವರಣ ಬೇರೆ. ಸೊ ಯಾವಾಗ ನಮ್ಮ ಒಂದು ಜಾಗದಲ್ಲಿ ಒಂದು ದೈವಿ ವಾತಾವರಣವನ್ನು ನಾವು ಕೊಡ್ತೀವಿ, ಡಿವೈನ್ ಎನರ್ಜಿಯನ್ನು ನಾವು ಕೊಡ್ತೀವಿ, ಆ ಜಾಗದಲ್ಲಿ ನಮ್ಗೇನಾಗತ್ತೆ ಅಂದರೆ ನಮ್ಮ ಒಂದು ಮನಸ್ಸು ನಮಗೆ ಕಾಮ್ ಆಗತ್ತೆ, ನಮ್ಮ ಒಂದು ಜೀವನ ಒಂದು ಸಂತೋಷವಾಗಿರುತ್ತೆ, ಸುಖಮಯವಾಗಿರುತ್ತೆ, ಮತ್ತು ನಾವು ಅಂದುಕೊಂಡ ಎಲ್ಲ ಕೆಲಸ ಕಾರ್ಯಗಳು ನಮಗೆ ಸಕ್ಸಸ್ಫುಲ್ ನಮಗೆ ಕಾಣಿಸ್ತಾ ಹೋಗುತ್ತೆ. ಯಾಕೆ ಅಂದರೆ ನವಗ್ರಹಗಳು, ಅಷ್ಟದಿಕ್ಪಾಲಕರು, ಪಂಚಭೂತಗಳು ಇದೆಲ್ಲವನ್ನ ನಾವು ಆಲ್ರೆಡಿ ಅಲ್ಲಿ ಪ್ರಾಣ ಪ್ರತಿಷ್ಠೆಯನ್ನ ಮಾಡಿ ನಮ್ಮ ಭೂಮಿಯೊಳಗಡೆ ನಾವೇನು ಮಾಡಿದೀವಿ, ಪ್ರತಿಷ್ಠಾಪಿಸಿದೀವಿ. ಸೊ ಈಗ ನಮ್ಗೆ ಏನೆಲ್ಲ ಅನ್ಕೊಂಡ್ರು ಕೂಡ, ನಾವು ಯಾವುದೇ ರೀತಿ ನಾವು ಮುಂದಕ್ಕೆ ಹೋಗ್ಬೇಕು ಅನ್ಕೊಂಡ್ರು ಕೂಡ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಅಭಿವೃದ್ಧಿ ನಮಗೆ ಸಿಗ್ತಾ ಹೋಗುತ್ತೆ. ಈ ಎಲ್ಲ ವಿಧಿವಿಧಾನಗಳನ್ನು ಮಾಡಿಕೊಂಡಾಗ ಏನಾಗುತ್ತೆ, ನಮ್ಮ ಮನೆ ಒಂದು ಲಕ್ಷ್ಮೀ ಸ್ಥಾನ ಆಗುತ್ತೆ.
ನೋಡಿದ್ರಲ್ವಾ ವೀಕ್ಷಕರೇ, ವಾಸ್ತು ಅನ್ನುವಂಥದ್ದು ಕೇವಲ ಎರಡು ಅಕ್ಷರದ ಪದ ಅಲ್ಲ, ಅದರಲ್ಲಿ ಬಹಳಷ್ಟು ವಿಭಿನ್ನವಾದ ಆಶ್ಚರ್ಯವನ್ನ ಉಂಟು ಮಾಡುವಂತ ಸಂಗತಿಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶ್ರೀ ಶಾಂತಕುಮಾರ್ ಗುರುಗಳು ನಮ್ಗೆ ತಿಳಿಸ್ಕೊಟ್ರು. ವೀಕ್ಷಕರೇ, ಈಗ ನೀವು ಹೊಸ ಮನೆಯನ್ನ ಕಟ್ತಾ ಇರ್ಲಿ ಅಥವಾ ಕಟ್ಟಿರುವಂತಹ ಮನೆಯಲ್ಲಿ ವಾಸ್ತು ಸಮಸ್ಯೆ ಇರ್ಲಿ, ಇತ್ತೀಚಿನ ದಿನಗಳಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ವಾಸ ಮಾಡ್ತಾ ಇರುವಂತವರಾಗಿರಬಹುದು ಅಥವಾ ವಿಲ್ಲಾಗಳಲ್ಲಿ ವಾಸ ಮಾಡ್ತಾ ಇರುವಂತವರಾಗಿರಬಹುದು, ಅಥವಾ ಬಾಡಿಗೆ ಮನೆ ಅಥವಾ ನಾವು ಭೋಗ್ಯಕ್ಕಿದೀವಿ, ಇಲ್ಲೂ ಕೂಡ ವಾಸ್ತು ಸಮಸ್ಯೆ ಇದೆ, ನಮಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅನ್ನುವಂಥವರು ಕೂಡ ನೇರವಾಗಿ ಡಾಕ್ಟರ್ ಶ್ರೀ ಶಾಂತಕುಮಾರ್ ಗುರೂಜಿ ಅವರನ್ನ ಭೇಟಿ ಮಾಡಬಹುದಾಗಿದೆ. ಇವರನ್ನ ಭೇಟಿ ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ದೂರವಾಣಿ ಸಂಖ್ಯೆ 9964641606ಗೆ ಕರೆ ಮಾಡೋದ್ರ ಮುಖೇನ ಅಪಾಯಿಂಟ್ಮೆಂಟ್ ಅನ್ನ ತೆಗೆದುಕೊಳ್ಬೇಕಾಗುತ್ತೆ. ವಾಸ್ತು ಅನ್ನುವಂಥ ವಿಚಾರವನ್ನ ನಾವು ಸಾಕಷ್ಟು ಬಾರಿ ಕೇಳ್ತಾ ಇರ್ತೀವಿ. ಅದರ ಬಗ್ಗೆ ಹೆಚ್ಚಿನ ಜ್ಞಾನವನ್ನ ಸಂಪಾದನೆ ಮಾಡಬೇಕು. ಜೊತೆಗೆ ಅದರ ಬಗ್ಗೆ ಹೆಚ್ಚು ಜ್ಞಾನವನ್ನ ಹೊಂದಿರುವವರನ್ನ ಭೇಟಿ ಮಾಡೋದ್ರ ಮುಖೇನ ಖಂಡಿತ ಎಷ್ಟೋ ಲಕ್ಷ ಕೋಟಿಯನ್ನ ಖರ್ಚು ಮಾಡಿ ಮನೆ ಕಟ್ತಾ ಇರ್ತೀವಿ, ಅದರಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಜೀವನ ನಮ್ಮದಾಗ್ಬೇಕು, ಆರೋಗ್ಯವಂತರಾಗಿ ನಾವು ಬದುಕಬೇಕು, ಆಯಸ್ ಭರಿತರಾಗಿ ಇರಬೇಕು ಅಂತ ಹೇಳಿದ್ರೆ ಖಂಡಿತ ಒಬ್ಬ ವಾಸ್ತು ತಜ್ಞರ ಮಾರ್ಗದರ್ಶನ ಅತ್ಯಗತ್ಯ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಡಾಕ್ಟರ್ ಶ್ರೀ ಶಾಂತಕುಮಾರ್ ಗುರೂಜಿ ಅವರನ್ನ ಭೇಟಿ ಮಾಡಬೇಕಾಗಿರುವಂತಹ ವಿಳಾಸ ವಿಜಯನಗರದ ಗೋವಿಂದರಾಜು ನಗರದಲ್ಲಿ ನೇರ ಭೇಟಿಗಾಗಿ ಅವಕಾಶವನ್ನ ಕಲ್ಪಿಸಲಾಗಿದೆ. ಹೋಗಿ ಭೇಟಿ ಮಾಡಬಹುದು, ಸಕಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ತೆ.